ಕೆರೆಗೋಡಿನಲ್ಲಿ ಪ್ರತಿಭಟನೆ. ಧ್ವಜ ಹಾರಿಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಜ್ಯಸರ್ಕಾರದ ವಿರುದ್ಧ ಮಂಡ್ಯದ ಕೆರೆಗೋಡುವಿನಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ಇಂಥ ಇಂಥಲ್ಲಿ ಇವತ್ತು ದಬ್ಬಾಳಿಕೆ ಮಾಡಿಕೊಂಡು ಪೊಲೀಸ್ ಏಕಾಏಕಿ ಬೆಳಗಿನ ಜಾವ ರಾತ್ರಿ ಹೊತ್ತೆಲ್ಲ ಮೂರು ಗಂಟೆ ರಾತ್ರಿ ಬಂದ್ ಮಾಡೋಂಥದ್ದೇನಿತ್ತು? ತಪ್ಪಾಗಿದೆ. ಎರಡು ಪಕ್ಷದವ್ರನ್ನ ಕುಳಿಸ್ಕೊಂಡು ಇಲ್ಲಿ ಕೂತ್ಕೊಂಡು ಏನ್ ತೊಂದರೆ? ಅವ್ರಿಗೆ ಅರ್ಜಿ ಯಾರು ಕೊಟ್ಟಿದ್ದಾರೆ? ತೊಂದರೆ ಯಾರಿಗಾಗಿತ್ತು ಅದರಿಂದ? ಇವತ್ತು ಬಹುಸಂಖ್ಯಾತರಿಗೆ ಭಾವನೆಗಳಿಗೆ ಧಕ್ಕೆ ತರ್ತಾ ಇದಾರಲ್ಲ, ಈ ಸರ್ಕಾರಕ್ಕೆ ಒಳ್ಳೇದಾಗ್ತದ? ಇದನ್ನ ನಾವು ಇಲ್ಲಿಗೆ ಬಿಡೋದಿಲ್ಲ. ಇಡೀ ರಾಜ್ಯದಂತ ನಾವು ನಮ್ಮ ಮಿತ್ರ ಪಕ್ಷದ ಜೊತೆ ಸೇರಿಕೊಂಡು ನಾವು ಇಡೀ ರಾಜ್ಯದಂತ ಹೋರಾಟವನ್ನ ಪ್ರಾರಂಭ ಮಾಡ್ತೀವಿ.
ಸರ್, ಇಲ್ಲಿ ಒಂದು ಕೂಗು ಕೇಳಿ ಬಂದಿತ್ತು ಸರ್, ಸ್ಥಳೀಯ ಶಾಸಕರು ಮತ್ತೆ ಇಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರ ಆದೇಶದ ಮೇಲೆ ಅಧಿಕಾರಿಗಳು ಒತ್ತಡಕ್ಕೆ ಸಿಲುಕಿ ಬಂದು ಧ್ವಜವನ್ನ ಕೆಳಗಿಳಿಸಿದ್ದಾರೆ ಅನ್ನುವಂಥದ್ದು ಸರ್.
ಓ ಎಲ್ಲಣ್ಣ ಹಿಂದೆ ಜಾಗ ಬಿಡ್ರಣ ಸ್ವಲ್ಪ.
ಹೌದ್ರಿ, ಕಾಂಗ್ರೆಸ್ ಏನಾಗಿದೆ, ಈ ಕಾಂಗ್ರೆಸ್ ಶಾಸಕರುಗಳಿಗೆ ಕೋತಿಗಳಿಗೆ ಎಣ್ಣ ಕೊಡಿಸ್ದಂಗ ಆಗ್ಬಿಟ್ಟೈತೆ ಅಧಿಕಾರ ಬಂದಿರತಕ್ಕಂಥದ್ದು. ಅವು ದುಡ್ಡು ನೋಡ್ತಾ ಇದ್ದಾವೆ, ಅಧಿಕಾರಕ್ಕೆ ಬಂದ್ಬಿಟ್ಟಿದೆ, ಅದು ಎಲ್ಲ ಈಗ ಆಡಿಸ್ತಾ ಇದೆ. ಸಚಿವನಿಗೆ ಏನಾಗ್ಬಿಟ್ಟೈತೆ, ಇದೇ ಕೊನೆ ಅಂತ ಗೊತ್ತಾಗ್ಬಿಟ್ಟಿದೆ. ಅದಕ್ಕೆ ನಾನು ಏನು ಮಾಡಿದ್ದೆ ಸರಿ ಅಂತಕ್ಕಂಥದ್ದು ಆತ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಸರಿ, ದೊಡ್ಡ ದೊಡ್ಡ ಮಾತಾಡ್ಬೇಕು. ಇಲ್ಲೆಲ್ಲೇ ಪ್ರೆಸೆಂಟ್ ಇದ್ದಾರೆ. ಇವತ್ತು ನಾಗಮಂಗಲದಲ್ಲಿ ಇಲ್ವಾ ಕಲೆಕ್ಷನ್ ಬಂದ ನನ್ನ ಶನಿವಾರ ಇವತ್ತಲ್ಲಿದ್ದಾರೆ. ಇವತ್ತು ನೋಡ್ಕೋಬೇಕಾಗಿದ್ದು ದಾಖಲೆ ತರಿಸಿ ರೆಸಲ್ಯೂಷನ್ ಏನಾಗಿದೆ, ಪಂಚಾಯತಿಲಿ ಏನಾಗಿದೆ, ಆ ಜಾಗ ತೋರಿಸ್ತಾರೆ ಯಾರು ಗೊತ್ತಾ? ಮೊದಲನೇದಾಗಿ ಶಾಸಕರೇ. ಇವತ್ತು ಅವ್ರ ಕುಂಭಕ್ಕಿಂದ ಕಿತ್ತಾಕ್ತಾರೆ ಅಂತ ಏನ್ ಅರ್ಥ ಇದು?
ಸರ್, ಹೇಗೆ ಹೇಗಿರುತ್ತೆ ಸರ್ ಮುಂದಿನ ಹೋರಾಟ?
ಮುಂದೆ ಹೋರಾಟ ಮಾಡೇ ಮಾಡ್ತೀವಿ. ನಮ್ಮ ಭಾವನೆಗಳಿಗೆ ಧಕ್ಕೆ ಆದ್ರೆ ನಾವು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ.
ಅಣ್ಣ ಹಿಂದೆ ಬರ್ತೀನಿ ಅಣ್ಣ ಒಂಚೂರು. ಅಣ್ಣ ಹಿಂದೆ ಬರ್ತೀನಿ.
ನಾವು ಯಾವ್ಯಾವ ರೀತಿ ಮಾಡ್ಬೇಕು ಅಂತಕ್ಕಂಥ ನಾವು ಕುಳ್ಕೊಂಡು ಜಂಟಿಯಾಗಿ ಆಲೋಚನೆ ಮಾಡಿಕೊಂಡು ನಾವು ಯೋಜನೆಗಳನ್ನ ಹಾಕೊಂಡು ಪ್ರಾರಂಭ ಮಾಡ್ತೀವಿ.
ಅಣ್ಣ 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 ಹಿಂದೆ ಬರ್ತೀನಿ ಅಣ್ಣ, ಈಗ ನಾನು ಒಂಚೂರು ಜಾಗ ಬಿಡೋಣ. ಅಣ್ಣ ಹಿಂದೆ ಬರ್ತೀನಿ, ಜಾಗ ಬಿಡೋಣ.
ಇದು ಇಲ್ಲಿಗೆ ನಿಂತ್ಕೊಳ್ಳೋಕೆ ಬಿಡೋದಿಲ್ಲ. ಇಲ್ಲೇ ಅಂತ ಅಲ್ಲ, ಎಲ್ಲಾ ಕಡೆ ನಡೀತಾ ಇದೆ. ನಮ್ಮ ತಾಳ್ಮೆಗೂ ಒಂದು ಮಿತಿ ಇದೆ.
ಇದು.